ಸಂಸದ prajwal revanna ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಅರೆಸ್ಟ್ಗೂ ಮುನ್ನ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳು ಈಗ ಬಯಲಾಗ್ತಾ ಇದಾವೆ. ಏರ್ಪೋರ್ಟ್ಗೆ ಬಂದ ತಕ್ಷಣ ಏನು ವಿದೇಶದಿಂದ ಬಂದ್ರು prajwal revanna, ಈ ವೇಳೆ ಇಮಿಗ್ರೇಷನ್ ಸಾಲ್ನಲ್ಲಿ ನಿಂತಿದ್ರು. ತಕ್ಷಣ ಪ್ರಜ್ವಲ್ ನನ್ನ ಎಸ್ ಐ ಟಿ ಅಧಿಕಾರಿಗಳು ನೋಡಿದ್ರು, ಓ ಇಮಿಗ್ರೇಷನ್ ಸಾಲಲ್ಲಿ ಬರ್ತಾ ಇದಾರೆ, ನೋಡೋಣ ಹೇಗೆ ಇವರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಮೊದ್ಲೇ ಕ್ಯೂನಲ್ಲಿ ಬರ್ತಾ ಇದ್ರು prajwal revanna. ತಕ್ಷಣ ಆಫೀಸರ್ಸ್ ನೋಡಿದ್ರು, ಕ್ಯೂನಲ್ಲಿ ಏನಿದ್ದೀರಾ prajwal revanna, ನೀವು ಹೊರಗಡೆ ಬನ್ನಿ, ಪಕ್ಕಕ್ಕೆ ಬನ್ನಿ ಅಂತ ಆಫೀಸರ್ಸ್ prajwal revanna ಅವರನ್ನ ಕೇಳಿದ್ರು. ಒಂದು ಕ್ಷಣ prajwal revanna ಗಾಬರಿ ಆಗ್ಬಿಟ್ರು, ಯಾರಪ್ಪ ಇದು ಈ ತರ ಕೇಳ್ತಾ ಇದಾರೆ, ನನ್ನನ್ನ ಕ್ಯೂನಿಂದ ಹೊರಗಡೆ ಬನ್ನಿ ಅಂತ ಯಾರು ಕೇಳ್ತಾ ಇದಾರೆ ಅಂತ ಗಾಬರಿ ಆದ್ರು. ಜೊತೆಗೆ ಹತ್ತಕ್ಕೂ ಹೆಚ್ಚು ಅಧಿಕಾರಿಗಳ ಟೀಮ್ ಪ್ರಜ್ವಲ್ ನನ್ನ ಅರೆಸ್ಟ್ ಮಾಡೋದಕ್ಕೆ ಅಲ್ಲೇ ಇತ್ತು. ಈ ವೇಳೆ ಪ್ರಜ್ವಲ್ ನನ್ನ ಮುಟ್ಟಿ, ಅಂದ್ರೆ ಕ್ಯೂನಲ್ಲಿ ಏನಿದ್ರು prajwal revanna ಅವರ ತೋಳನ್ನ ಹಿಡ್ಕೊಂಡು ಪಕ್ಕಕ್ಕೆ ಕರ್ಕೊಂಡ್ ಬಂದ್ರು. ತಕ್ಷಣ ಒಂದ್ ರೀತಿ ಸಿಟ್ಟಾಗ್ಬಿಟ್ರು prajwal revanna, ನನ್ನನ್ನ ಮುಟ್ಬೇಡಿ, don't touch me ಅಂತ ರೇಗಾಡಿದ್ರಂತೆ prajwal revanna. Prajwal revanna ವಿರುದ್ಧ ಈಗ ಅತ್ಯಾಚಾರದ ಆರೋಪ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ವಿಡಿಯೋಗಳಿದಾವೆ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ಅಂತ. ಆದ್ರೆ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಕ್ಕೆ ಹೋದ ಅಧಿಕಾರಿಗಳು ಕ್ಯೂನಿಂದ ಹೊರಗಡೆ ಬನ್ನಿ, ಮುಟ್ಟಿದ್ದಕ್ಕೆ Prajwal Revanna don't touch me ಅಂದ್ರಂತೆ. ವಯಸ್ಸಿನ ಅಂತರ ಇಲ್ಲದೆ prajwal revanna ಎಷ್ಟು ಹೆಣ್ಮಕ್ಳಿಗೆ ಯಾವೆಲ್ಲ ರೀತಿ ಕಾಟ ಕೊಟ್ಟಿರ್ಬೋದು ಅಲ್ವಾ. ಈಗ ಅಧಿಕಾರಿಗಳು ಅರೆಸ್ಟ್ ಮಾಡಕ್ ಹೋಗಿ ಮುಟ್ಕೊಂಡಿದ ತಕ್ಷಣ don't touch me ಅಂದ್ರಂತೆ. ಏನ್ ಅಹಂಕಾರ ಅಲ್ವಾ. ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಇದಕ್ಕೆ.